ಎಣ್ಣೆ ಹಾಕಬೇಕು. ಅಣ್ಣ, ನೀವೇ ಇವತ್ತು ನಮ್ಮ ಮನೇಲಿ ಚಿಕನ್ ಬಿರಿಯಾನಿ. ಹೇಳಿ, ಇವಾಗ ಏನು ಹಾಕ್ಬೇಕು?
ಸರಿ.
ಇದು ಮೆಣಸಿನ್ಕಾಯಿ,
ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದು ಕಮ್ಮಿ ಕೊಡ್ತಾರಲ್ಲ, ಇದು ಕಮ್ಮಿ ಮಾಡ ಒಂದು.
ಇಲ್ಲ, ಮಾಡ್ಬೇಕು, ಏನಾಗಲ್ಲ.
ಕರೆಕ್ಟಾಗಿ.
ಈ ಟೊಮಟೊ ಇವು.
ಟೊಮಾಟೊ.
ಬಿಡಿ ಸಾಕು.
ಇವೆಲ್ಲ ಹಾಕ್ತಾ.
ಅಂತ.
ಅಡುಗೆ ಎಣ್ಣೆ, ಏಲಕ್ಕಿ, ಶುಂಠಿ, ಬೆಳ್ಳುಳ್ಳಿ paste.
Biryani, India Gate basmati rice biryani.
ಒಂಟೆ ಬಿರಿಯಾನಿನಾ?
ಗಮ್ ಅಂತೈತೆ.
ನಿಜ.
ಗೈಸ್, ಇವತ್ತು ಚಿಕನ್ ಬಿರಿಯಾನಿ ಮಾಡ್ತಿದೀವಿ. ಅದು ಮಾಡ್ತಿರೋದು ನಮ್ಮ ಅಣ್ಣ.
ಪಲಾವ್ ಎಲೆ ಹಾಕಿದ್ವಲ್ಲ, ಅದಕ್ಕೆ ಇದಕ್ಕೊಂದೆರಡು ಹಾಕೋಣ.
ಯಾವ್ದಕ್ಕೆ ಹಾಕಿದ್ಯವ? ಅದಕ್ಕೊಂದ್ ಸ್ವಲ್ಪ ಹಾಕು.
ಹಾಕು.
ಪಲಾವ್ ಎಲೆ.
ಪಲಾವ್ ಎಲೆ.
ಟೊಮೊಟೊ.
ಈಗ ಟೊಮಾಟೊ.
ಅದೇನ್ ಬೇಯಲ್ಲ ಬಿಡು, ಮುಳುಗ್ಬೇಕು.
ಟೊಮೊಟೊ.
ಚೆನ್ನಾಗಿ ಫ್ರೈ ಆಗಿ. ಬೆಳ್ಳುಳ್ಳಿ ಹಾಕ್ಲಾ? ಬೆಳ್ಳುಳ್ಳಿ ಹಾಕು ಹಾಕ.
ಹಾಕ್ತೀನಿ ಹಾಕ್ತೀನಿ, ಈಗ ಹಾಕ್ತೀನಿ.
ನೀನ್ ದೇವರೆಲ್ಲ ಚೆನ್ನಾಗಿಲ್ಲ ಅನ್ಬೇಕು, ಮುಳುಗ್ಬೇಕು ಹಬ್ಬ.
ಬೆಳ್ಳುಳ್ಳಿ, ಚಕ್ಕೆ ಹಾಕ್ಬಿಟ್ಟು.
ಏಲಕ್ಕಿ ಕಾಯಿ ಹಾಕ್ತಾ? ಹಾಕಿದ್ದೀನಿ, ಏಲಕ್ಕಿ ಕಾಯಿ ಕೊಟ್ಟಿದ್ದೀನಿ, ಏಲಕ್ಕಿ ಕಾಯಿ ಹಾಕು.
ಏಲಕ್ಕಿ ಅದಕ್ಕೆ ಇರ್ಲಿ ಬಿಡು, ಇದಕ್ಕೆ ಬೇಡ.
ಲವಂಗ ಕೊಟ್ರ?
ಇದು ಅಡುಗೆ ಮಾಡ್ತಿರೋ ವಿಡಿಯೋನ ಕಲಿತಾರೋ ವಿಡಿಯೋನ?
ಮಾಡ್ತೀನಿ.
ಏನ್ ಹಾಕಿದ್ರಿ?
ಚಕ್ಕೆ, ಲವಂಗ ಸ್ವಲ್ಪ.
ಕೊತ್ತಂಬರಿ.
ಕೊತ್ತಂಬರಿ ಆಮೇಲೆ ಹಾಕೋಣ.
ನಾನು ಲಾಸ್ಟಿಗೆ ಹಾಕ್ತೀನಿ.
ಇದು
ಇದೇನು?
ಕಸ್ತೂರಿ.
ಕಸ್ತೂರಿ ಮೇಥಿ ಖಾಲಿ.
ಏನಾರು ಮಾಡ್ತೀನಿ, ನನಗೆ ನಾನು ಹಾಕಿ ಕೊಡ್ತೀನಿ. ನೋಡಿ ಹಾಕಿ.
ಗಮ್ ಅಂತೈತೆ. ಪುದೀನ.
ಪುದೀನ ಇವಾಗ.
ಪುದೀನ ಎಲ್ಲಾರು ಉಟ್ಕೊಂಡು ಹಾಕಿರ್ತಾರೆ.
ನಿಂದ್ರಲ್ಲಿ ಆನ್ ಮಾಡು ಮಚ್ಚ.
ಏನ?
ನಾನು ವ್ಲಾಗ್ ಅಪ್ಲೋಡ್ ಮಾಡ್ತೀನಿ.
ಮಬ್ಗಿ ಬಂದು ಹಾಕ್ಬಿಟ್ಟು ಅದು ಮುಯ್ಕ ಅದ್ರೊಳಗೆ ಆಮೇಲೆ ಅದು.
ಹ್ಮ್
ಗೈಸ್, ಎಣ್ಣೆ, ಟೊಮೊಟೊ, ಈರುಳ್ಳಿ, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದಾರೆ.
ಹ್ಮ್ ಸಾಕು. ಹ್ಮ್.
ಕಸ್ತೂರಿ ಮೇಥಿ, ಚಕ್ಕೆ, ಲವಂಗ.
ಈರುಳ್ಳಿ.
ಎಲ್ಲ ಹಾಕ್ಬಿಟ್ಟು ಈ ಥರ ಇದು ಮಾಡಿ.
ಅದಕ್ಕೊಂಚೂರು ಹಾಕಮ್ಮ.
ಇದು ಅನ್ನ ಮಾಡೋಕ್ಕೆ ಗೈಸ್, ಗೀ ರೈಸ್.
ಎಣ್ಣೆ ಸ್ವಲ್ಪ, ಚಕ್ಕೆ ಲವಂಗ ಮತ್ತೆ ಮರಾಠಿ ಮೊಗ್ಗು, ಕಸ್ತೂರಿ.
ನೋಡೋಣ, ಹಾಕಂಡಿ ಫ್ರೈ ಬರುತ್ತೆ.
ಸ್ವಲ್ಪ ಅರಿಶಿನ ಪುಡಿ ಹಾಕಿ.
ಹಾಕಿದ್ವಲ್ಲ.
ಉಪ್ಪು ನಿಮಗೆ ಎಷ್ಟು ಬೇಕಷ್ಟು ಹಾಕಿ.
ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿ ನೋಡ್ಬಿಟ್ಟು ಹೇಳು, ಹಂಗೆ ಹಾಕಿದ್ಯಲ್ಲ. ಉಪ್ಪು ಚಿಕನ್ ಹಾಕಿದ್ಮೇಲಲ್ವಾ ಹಾಕೋದು?
ಗೈಸ್, ಇಷ್ಟು ಚಿಕನ್ನು.
ಫುಲ್ಲಾಗಿರುತ್ತೆ.
ಇವಾಗ ಇದಕ್ಕೆ ಏನೇನು ಹಾಕಿದ್ರು ಹೇಳಿ.
ಚೆನ್ನಾಗಿ ಫ್ರೈ ಆಗಲಿ.
ಆವಾಗಲೇ ಹೇಳಿದ್ವಲ್ಲ.
ಅದು ಹೋಯ್ತು, ವಿಡಿಯೋನೇ ಆನ್ ಮಾಡಿರ್ಲಿಲ್ಲ.
ಅದಾದ್ಮೇಲೆ ಏನಾಗ್ತಾ ಹೇಳು.
ಹೇಳೇ ಇಲ್ವಂತಲ್ಲ.
ಫಸ್ಟಿಂದ ಹೇಳಿ.
ಎಣ್ಣೆ ಸ್ವಲ್ಪ, ಅಡುಗೆ ಎಣ್ಣೆ, ಮೆಣಸಿನ್ಕಾಯಿ, ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ,
ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡಿದ್ವಿ ಇದಕ್ಕೆ ಅಲ್ವಾ? ಹೌದು.
ಹ್ಮ್. ಆಮೇಲೆ ಚಕ್ಕೆ ಲವಂಗ.
ಮತ್ತೆ ಸ್ವಲ್ಪ ಪಲಾವ್ ಎಲೆ, ಚಕ್ಕೆ ಲವಂಗ ಇದನ್ನೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ತಾ ಇದೀವಿ.
ನೋಡಿ, ಬಿರಿಯಾನಿ ಮಾಡ್ತಿರೋರು ನಮ್ಮ ಅಣ್ಣನೇ. ಇವರು ವಿಡಿಯೋಗೆ ಟಾರ್ಚ್ ಟಾರ್ಚ್ ಬಿಡ್ತಿರೋರು.
ಏ ನನ್ನ ಫ್ರೆಂಡು ಕುಚಿಕು.
ಲೈಟ್ ಬಾಯ್, ಲೈಟ್ ಬಾಯ್. ಎಲ್ಲೂ ಅಪ್ಲೋಡ್ ಮಾಡಬೇಡಿ ಅಷ್ಟೇ ಇದನ್ನ.
ಇವರು ಹೆಲ್ಪರ್ಸು.
ಚೇತಸ್ಲಾ ಅಮ್ಮ ಚೇರಿ.
ಅದಕ್ಕೆ ನಾನು
Chicken.
Teju chicken biryani powder ಇದಾನ ಮಚ್ಚ, ಇದಾನಪ್ಪ.
Teju chicken biryani masala ಒಂದು ಪ್ಯಾಕೆಟ್,
chicken biryani masala ಏ ಎರಡು.
ಅದ್ರ ಮೇಲೆ ಇನ್ನೊಂದು
ಇನ್ನೊಂದು ಪ್ಯಾಕೆಟ್, ಎರಡು ಪ್ಯಾಕೆಟ್ ಹಾಕಿದ್ದಾರೆ.
ಪ್ಯಾಕೆಟ್ನ ಹಾಕ್ಬೇಕಾ?
ಇಲ್ಲ ಇಲ್ಲ, ಇದು ಫ್ರೈ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಇವಾಗ ಚಿಕನ್ನು.
ಚಿಕನ್ ಬಗ್ಗೆ ಹಂಗೆ ಹಾಕ್ಬಿಡು ಸಾಕು.
ಇವಾಗ ಚಿಕನ್ ಆ್ಯಡ್ ಮಾಡಬೇಕು. ನೋಡಿ ಇಷ್ಟು ಚಿಕನ್ನು.
ಅದಕ್ಕೆ ಏನ್ ಹಾಕಿದ್ಯಾ? ಹಂಗೆ ಮಿಕ್ಸ್ ಮಾಡ್ತಿದ್ಯಲ್ಲ.
ಏನಿಲ್ಲ ಮಚ್ಚ.
ಚಿಕನ್ ಈ ಥರ ಚಿಕನ್ ಹಾಕಿ.
ಮಚ್ಚ ಒಂಚೂರು ಇಟ್ಕೊಳ್ಳೋ ತೂಕ ಆಯ್ತಾ?
ಖಾಲಿ ಆದ್ಮೇಲೆ ಸ್ವಲ್ಪ
ಆ ಚಿಕನ್ ಹಾಕೋಕ್ಕೆ ಇನ್ನೊಬ್ರದ್ದು ಹೆಲ್ಪ್ ತಗೊಳ್ಳಿ. ನೋಡಿ.
ರೂಮಲ್ಲೇ ಇರ್ಬೇಕು.
ಇರ್ಲಿ ಬಿಡು ಮಚ್ಚ, ಮುಂದೊಂದ್ ದಿನ ವೀಕೆಂಡ್ ವಿತ್ ರಮೇಶ್ ಗೊತ್ತಾಗ ಹೇಳಿದ್ರಾಯ್ತು.
ಲೈಟ್ ಬಾಯ್ ಅಂತ ಹೇಳ್ಕೊಂಬ.
ಹಾಯ್ ಗೈಸ್, ನಾನು ಲೈಟ್ ಬಾಯ್. ಬಿರಿಯಾನಿ ಮಾಡ್ಬೇಕಾದ್ರೆ ಲೈಟ್ ಬಿಟ್ಟಿದ್ದು ನಾನೇ.
ಅಲ್ಲ, ವಿಡಿಯೋ ಮಾಡಕ್ಕೆ.
ಗೈಸ್, ಇವಾಗೆಲ್ಲ
ಬಟ್ಟೆ ಬಟ್ಟೆ ಎಲ್ಲ ಐತೆ.
ಏ, ನಿನ್ ಬೆಂಕಿ ಏನಾಗಲ್ಲ, ಇಟ್ಕೊಳ್ಳ ಹಂಗೆ.
ಫ್ರೈ ಮಾಡಿ.
ಫೈರ್ ಪ್ರೂಫ್ ಅದು.
ಅಮ್ಮ.
ಬಿರಿಯಾನಿ ಮಾಡುವಾಗ ಈ ಥರ ಅಮ್ಮ ಅಂತ ಕೂಗಿ, ಬೇಗ ಕುಕ್ ಆಗುತ್ತೆ.
ಗಟ್ಟಿಗೆ ಇಟ್ಕೊಬೇಕು ಅಭಿ ಅವರೇ.
ಫ್ಲೇಮ್ ಸಾಕಾಗ್ತಿಲ್ಲ ಅಲ್ಲ?
ನೀನ ಮೂರ್ ಸರಿ ಅಲ್ಲಾಡ್ಸಪ್ಪ ಅಭಿಷೇಕ, ಟೈಟ್ ಮಾಡು. ಏ ಏ, ಇದ್ಯಾವ್ದು ಹೊಸ ಟೆಕ್ನಿಕ್ ನಿಂದೇನು?
ನಾವು ಕಾಲ್ನೆಲ್ಲ ಹಾಕಿ ಬಿರಿಯಾನಿ ಮಾಡ್ತೀವಿ.
ಕಾಲ್ ಬಿರಿಯಾನಿ, ಹೆಡ್ಲೈನ್ ಕಾಲ್ ಬಿರಿಯಾನಿ.
ಅಯ್ಯೋ,
ಕತ್ತೊಂದು ಬಿಟ್ಟಿನೆಲ್ಲ.
ಅದ್ ಕಾಲ ಯಾರಿಗೂ ಸಿಗಲ್ಲ ರಿಯೋಗ್ ಬಿಟ್ರೆ.
ಪ್ರಿಯನು ತಿನ್ಕೊಂಡು ಚೆನ್ನಾಗಿರ್ತೀವಿ.
ರಿಯೋಗೆ ಅಂತಾನೆ ತಂದಲ್ಲ ನೀನು.
ಹೌದಲ್ವಾ? ಇದಕ್ಕೆ ಮುಚ್ಚಬೇಕು ಇವಾಗ ಸ್ವಲ್ಪ. ಅಕ್ಕಿ
ಮತ್ತೆ ಅಭಿ,
ಹಾಕಣ ಬಿಡು, ಹಾಕಣ.
ಬಿರಿಯಾನಿ ಮಾಡಕ್ಕೆ ಯೂಸ್ ಮಾಡ್ತಿರುವಂಥ ರೈಸು ಇದು ಬಾಸುಮತಿ.
ಅಲ್ಲಿದ ಕೊಡು.
ಗಮ್ಮಂತ ಇದೆ.
ಗೈಸ್, ಈ ಥರ ಫ್ರೈ ಮಾಡಿ. ನೀವು ಬಟ್ಟೆ ಇಟ್ಕೊಂಡ್ಬಿಟ್ಟು ತಿರುವಿ, ಇವ್ರ ಖಾಲಿ ಕೈ ಅಂತ ತಿರುಗ್ತಾರೆ, ನೀವು ಇಟ್ಬಿಟ್ಟಿರ ಹೋಗಿ.
ಸುಡ್ತಾ ಇದೆ, ಸುಡ್ತಾ ಇದೆ.
ಫೈರ್ ಪ್ರೂಫ್ ಏನಾಗಲ್ಲ ಬಿಡು.
ಅಭಿ ಬಟ್ಟೆ ಇಟ್ಕೊ.
ಬಟ್ ಮೊಸರು ಹಾಕೋಣ, ಇನ್ನೊಂಚೂರು ಬಿಡ್ಲಿ ಇದು.
ಮೊಸರು.
ಗೈಸ್, ಈ ಥರ ಫ್ರೈ ಮಾಡಿ.
ಇಲ್ಲ, ಮೊಸರು ಇವಾಗಲೇ ಹಾಕ್ಬಿಡೋಣ. ಮಚ್ಚ, ನೀನ್ ಸೆಟ್ ಕರ್ ತಿಂತೀಯಲ್ವಾ?
ಗೈಸ್, ನೋಡ್ಕೊಂಬಿಡಿ ಹೆಂಗಾಗಿದೆ ಅಂತ.
ಅಮ್ಮ, ಸೆಟ್ ಕರ್ಡು ಇದನ್ನ ಹಾಕ್ಬಿಡೋಣ ಪೂರ್ತಿ.
ಆಲ್ರೆಡಿ ಇಷ್ಟ ಆಗಿದೆ.
ಇದು ಕಟ್ ಮಾಡಮ್ಮ, ಅಲ್ಲಿ ಕತ್ರಿ, ಅಲ್ಲಿ ಕತ್ರಿ.
ಗೈಸ್, ಇವಾಗ ನಂದಿನಿ ಮೊಸರು ಹಾಕ್ಬೇಕು.
ಮಚ್ಚ, ಒಂಚೂರು ಇಟ್ಕೊ ನೋಡೋಣ. ಅಂತ ಇದೆ ಅಲ್ಲ?
ಹೌದು ಭಯ್ಯ.
ಮಚ್ಚ, ಒಂಚೂರು ಇಟ್ಕೊ.
ನನ್ನನ್ ಮಾತ್ರ ಬ್ಲರ್ ಮಾಡ್ಬಿಟ್ಟೆ.
ಗೈಸ್, ನೋಡಿ, ಅವಾಗವಾಗ ಹಿಂಗೆ ತೆಗೆದ್ಬಿಟ್ಟು ನೋಡ್ತಿರ್ಬೇಕು.
ಗಮ್ ಅಂತ ಇದೆ. ತಳ ಹತ್ಬಿಡುತ್ತಿಲ್ಲ ಅಂದ್ರೆ.
ಎಮ್ಮಿ ಎಮ್ಮಿ ಬಿರಿಯಾನಿ.
ಎಮ್ಮಿ ಎಮ್ಮಿ. ಆದ್ರೂ ಕಸ್ತೂರಿ ಮೇಥಿ ಇನ್ನೊಂಚೂರು ಬೇಕಿತ್ತಲ್ಲ, ಇದೆಯಾ ನೋಡು. ಅಮ್ಮ, ಒಂಚೂರು ಖಾರ ಪುಡಿ ಹಾಕ್ತೀಯಾ?
ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಏನು ಹಾಕಿಲ್ವಲ್ಲ ನೀನು? ಬರೀ ಮಸಾಲೆ ಮಾತ್ರ ಹಾಕಿದ್ಯಾ? ಖಾರ ಉಪ್ಪು ಏನು ಹಾಕು.
ಗೈಸ್, ಇವಾಗ ಖಾರದ ಪುಡಿ ಹಾಕ್ಬೇಕು.
ಸ್ವಲ್ಪ ಖಾರದ ಪುಡಿ.
ಏಯ್, ಜಾಸ್ತಿ ಖಾರದ ಪುಡಿ ಹಾಕಿ.
ಶಾಂತಮ್ಮ ಸ್ಪೆಷಲ್.
ಶಾಂತಮ್ಮ ಸ್ಪೆಷಲ್ ಖಾರದ ಪುಡಿ.
ನೀರು.
ನೋಡಿ, ಅದ್ ಹಾಕಿದ್ಮೇಲೆ ಯಾವ ತರ ಕಲರ್ ಬರುತ್ತೆ.
ಉಪ್ಪು ಹಾಕಿ ಅಭಿ.
ನೀರು ಕುದೀತಿದಲ್ಲ, ಅಕ್ಕಿ ಹಾಕನ್ ಪಾಪ.
ಇದು ಸ್ವಲ್ಪ ಕಡಿಮೆ ಇಡಮ್ಮ ಫ್ಲೋ, ಒಂದು 5 ಇನ್ನೊಂದು 2 ನಿಮಿಷ. ಅಮ್ಮ, ಇಲ್ಲಾಂದ್ರೆ ಹಾಕು, 5 ನಿಮಿಷ ಆಯ್ತಲ್ವಾ? ಹಾಕು ಹಾಕು, ಇದೇನೇ ಆಗ್ಬಿಡುತ್ತೆ.
ಗೈಸ್, ನಿಮಗೂ ಬಾಯಲ್ಲಿ ನೀರು ಬರ್ತಿದ್ಯಾ?
ಅನ್ನ ಮಾಡ್ಬೇಕನ?
ಅದು ಸ್ವಲ್ಪ ಹಾಂ ಮಾಡೋಣ.
ಇಲ್ಲಿ ಅನ್ನ ಮಾಡಕ್ಕೆ ನೀರಿಟ್ಟಿದ್ದಾರೆ.
ಗಮ್ ಅಂತ ಇದೆ ಅಲ್ಲ. ಹಾಂ, ಇವಾಗ ಹಾಕು ನಮ್ಮ ಮೊಸರು ಮಗ. ಹಾಕು.
ಗೈಸ್, ಇವಾಗ ನಂದಿನಿ ಮೊಸರು.
ಮುಕ್ಕಾಲು ಹಾಕು.
ನೋಡಿ.
ಸಾಕು ಸಾಕು ಮಚ್ಚ, ಸಾಕು ಸಾಕಣ, ಸಾಕು, ಜಾಸ್ತಿ ಆಗುತ್ತೆ.
ನೋಡಿ, ಇವಾಗ ಎಲ್ಲ ಫುಲ್ ಈ ತರ ಫ್ರೈ ಮಾಡಬೇಕು
ನಂದಿನಿ ಮೊಸರು.
ಏ, ಮೊಟ್ಟೆನೂ ಹಾಕ್ತಾರಲ್ಲ ಒಬ್ಬೊಬ್ರು.
ಹಾಕ್ಬಿಟ್ಟು.
ಏ, ಮೊಟ್ಟೆ ಎಲ್ಲ ಹಾಕ್ಬಾರ್ದು ಗುರು, ಅದು ಕಬಾಬ್ಗೆ.
ಕಬಾಬ್ ಇದೆಯಲ್ಲ.
ನೋಡಿ ಗೈಸ್, ಮೊಸರು ಹಾಕಿದ್ಮೇಲೆ ಈ ತರ ಕಾಣಿಸುತ್ತೆ.
ಗಮ್ ಕೂಡ ಅನ್ನತ್ತೆ ಸೈಕಲ್.
ಅದು ಅಭಿಷೇಕ್ ರೆಸ್ಟೋರೆಂಟ್ ಅವ್ರು ಮಾಡ್ತಿರೋ ಬಿರಿಯಾನಿ.
ಅಭಿಷೇಕ್ ರೆಸ್ಟೋರೆಂಟ್ ನಾನು ಮಾಡ್ಬೇಕದು.
ಏ, ಧನಿಯಾ ಪುಡಿ ಕಣ.
ಇವಾಗ ಇದು ಫ್ರೈ ಆಗುತ್ತೆ.
ಗೈಸ್, ಇವಾಗ ಗೀ ರೈಸ್ ಮಾಡ್ತಿದ್ದಾರೆ. ಇಲ್ಲಿ ಅಕ್ಕಿ ಇದೆ. ಇವಾಗ ಅಕ್ಕಿ ಹಾಕಿ, ಎರಡ್ ತರದ ಅಕ್ಕಿನಾ?
ನಮ್ ರಿಯೋ ಹೇಳ್ತೈತೆ,
ಪ್ರಿಯಾ ತಾನೆ?
ರಿಯೋ ರಿಯೋ ಅಲ್ಲಿ.
ಕರ್ನಾಟಕ ಅಡುಗೆ ಮಾಡಲ್ಲ ಅಂತ ಬೈತಾ ಇರೋದು ನೋಡಿ.
ಎಷ್ಟಿದು ಗೀ ರೈಸು?
ಏನಾಯ್ತಮ್ಮ?
ಅದೇನೋ ಆಗಿದೆ ಸುಮ್ಮನೆ.
ಇದು ಸಾಕಮ್ಮ.
ಟೀಚರ್ಸ್ ಸ್ಟೂಡೆಂಟ್ ಅಲ್ಲ.
ಹಾ.
ನೀ ಸ್ಟೂಡೆಂಟ್ ಇವಾಗ ಮಾಡು.
ಇಲ್ಲ, ತಿನ್ನಿ.
ಓ ಶಿಟ್.
ಟೇಸ್ಟ್.
ಅದನ್ನೇ ನೆಕ್ಕುದು ಬೇಡ ಬೇಡ.
ಈಗ
ಹ್ಞೂ, ಸಿಹಿ ತಿನ್ನಕ್ಕಲ್ಲ.
ಅಭಿ, ನಂದು ಹಿಂಗೆ ಮುಚ್ಚು ಬೇಲಿ.
ಗೈಸ್, ಇವಾಗ ಈ ತರ
ಏ, ಡೈರೆಕ್ಟ್ ಆಗಿ ಬಾಯಿಗೆ ಹಾಕ್ಬೇಡ. ಏ, ಟೇಸ್ಟ್ ನೋಡಕ್ ಹೇಳಿದ್ ಕಣ.
ಈ ತರ ಟೇಸ್ಟ್ ಮಾಡಬೇಕು ನೋಡಿ.
ಸೈಕಾಗಿದೆ.
ಸೈಕಾಗಿತ್ತ?
ಹಂಗ್ ನೆಕ್ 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 ಬಿಟ್ಟು ಆಮೇಲೆ ಅದ್ರಲ್ಲಿ ಮತ್ತೆ ಅದೇ ಕೈಯಲ್ಲಿ ತಿರುಗಬೇಕು.
ಚೆನ್ನಾಗಿಲ್ವಾ ಹಂಗಾರೆ?
ಏನೇನು ಅದೇನು ಒಳಗೆ ಬೀಳಲ್ಲ, ಅದು ಬೀಳುತ್ತಾ ಮಚ್ಚ?
ಬೀಳುತ್ತೆ.
ಬೀಳುತ್ತೆ.
ಬಿದ್ದೇ ಬೀಳುತ್ತೆ.
ಬಿದ್ರು ಪರವಾಗಿಲ್ಲ.
ಇನ್ನೊಂದೆರಡು ಸ್ಪೂನ್ ಖಾರದ ಪುಡಿ ಹಾಕ್ಬೇಕಾಯ್ತು.
ಇವತ್ತೇ ಹಾಕ್ಬಿಟ್ರೆ ವಿಡಿಯೋ ಹೊಟ್ಟೆ ನೋವು. ನೋಡಿ, ಹೆಲ್ಪರ್ಸ್ ಇವರೆಲ್ಲ ಅವ್ರು ಹೆಲ್ಪ್ ಮಾಡಿದ್ದಾರೆ ಅಂತ ತಿನ್ನಕ್ ತಂದ್ಕೊಟ್ಟವ್ರೆ.
ಬರ್ರಿ ತಾಳ್ರಿ.
ಹಾಕ್ತಾರೆ ಬಿಡ ಅಲ್ಲಿಂದಾನೆ.
Abhishek restaurant cooking guys ಇವರು.
ಅದೊಂದ್ 2 ವರ್ಷದಿಂದ ಐತೆ, ನೀನ್ ಇವಾಗ ಹಾಕ್ತಾ ಇದೀಯ ಅಷ್ಟೇ.
ಏನು ಮಚ್ಚ?
ಒಂದ್ 2 ವರ್ಷದಿಂದ ಐತೆ ಮಾರ್ಕೆಟ್ ಅಲ್ಲಿ, ನೀನ್ ಇವಾಗ ತೋರಿಸ್ತಾ ಇದೀಯ ಅಷ್ಟೇ.
ನೀನ್ ಇವಾಗ ನೋಡಿದೀಯ ಅಷ್ಟೇ ಅಂತ ಹೇಳಿದ್ರು.
ನಮಗೆ ಇವಾಗ ಎಷ್ಟ?
ಏಲಕ್ಕಿ ಶುಂಠಿ, ಏಲಕ್ಕಿ ಶುಂಠಿ ಎಲ್ಲಾನು ಹಾಕಿ ಮಾಡ್ತಾರೆ ಕಣವ. ಇವತ್ತು ಒಬ್ಬ ಮಾಡ್ಬಿಡ್ತಾನೆ ಬಿರಿಯಾನಿ ಅಂದ್ರೆ.
ನೀವ್ ಹೇಳಿ, ನಿಮ್ ತಮ್ಮ ಹೆಂಗ್ ಬಿರಿಯಾನಿ ಮಾಡ್ತಾರೆ ಅಂತ.
ಫಸ್ಟ್ ನಮ್ಮ ತಮ್ಮ ಎಣ್ಣೆ ಹಾಕ್ತಾನೆ.
ಏನಾರ ಹಾಕೊಳ್ಳಿ, ಟೇಸ್ಟ್ ಹೆಂಗಿರುತ್ತೆ ಹೇಳಿ ಸಾಕು.
ಸೂಪರ್ ಆಗಿರುತ್ತೆ ಬೋಬೋ ಬಿರಿಯಾನಿ, ಸೂಪರ್ ಆಗಿರುತ್ತೆ.
Chicken biryani.
ಇಲ್ಲಿ ಬಿರಿಯಾನಿ ಇದು.
Chicken biryani guys, biryani ready ಆಗ್ತಿದೆ. ಇಲ್ಲಿ ನೋಡಿ, ಕುಕ್ ಮಾಡೋರು ಹೆಂಗಿದ್ದಾರೆ.
ಆದ್ರೂ ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಆಗುತ್ತೆ, ನೋಡ್ಕೊಳ್ಳೋಣ ಬಿಡ್ರಿ.
ಬೆಳಗ್ಗೆ ಸ್ಕೂಲ ನಮ್ದು.
ಅದೇ ನಿಮ್ಮ ಅಮ್ಮನೇ ಇಷ್ಟ ಆತಪ್ಪ ನನಗೆ.
ಗೈಸ್, ಬಿರಿಯಾನಿ ಮಾಡುವ ವಿಧಾನ.
ಹೆಂಗಿದ್ದಾರೆ?
ಒಳ್ಳೊಳ್ಳೆ
ಒಳ್ಳೊಳ್ಳೆ
ಜಾಸ್ತಿ ಹಾಕಿದ್ಯಾ ಮಚ್ಚ?
ಹೌದು, ನೀನ್ ಚೆನ್ನಾಗಿರ್ಬೇಕು.
ಗೈಸ್, ಹಾಕಿ ಆದ್ಮೇಲೆ ಹಿಂಗೆಲ್ಲ ಸೆಟ್ ಮಾಡ್ಬಿಟ್ಟು ಇಡಬೇಕು ಫ್ರಿಜ್ಜಲ್ಲಿ.
ಯಾಕ್ರಿಯ ಬಂದ್ರ ಹೋದ್ ಮಾಡ್ಬೇಕು.
ಇಕ್ಲ ಹಂಗೆ ಇರಲ್ಲ, ಫ್ರಿಜ್ಜಲ್ಲಿ ಇಕ್ಕರೆ ಒಂಥರ ಜಾಸ್ತಿ ಕೋಲ್ಡ್ ಆಗ್ಬಿಟ್ಟಿರುತ್ತೆ.
ನಡಿ ನಡಿ
ಗಟ್ಟಿ ಆಗುತ್ತೆ.
ಹಾಂ,
ಅತ್ಲ.
ಇದೆ.
ರಾ
ಇದೆ.
ಜಾಸ್ತಿ ಕೋಲ್ಡ್ ಆದ್ರೆ ತಿನ್ನ.
ಎಲ್ಲೋ ಫೋನ್ ಚೆನ್ನಾಗಿ ಬೀಳ್ತಿದ್ಯಾ?
ಮಾಡೋ ಪಾಪ ಹಕ್ಕಿ ನೋಡ್ಕೊಳ್ಳ.
ನೀರು ಹಾಕ್ಬಿಡಿ, ಅದೇ ಈ ಥರ ನೀರಾಗುತ್ತೆ, ಸಾಂಬಾರ್ ಥರ.
ಇದು ಜಾಸ್ತಿ ಆಯಿತು ಸ್ವಲ್ಪ. ಇನ್ನೇ ಒಂಚೂರು ಕಡಿಮೆ ಆಯಿತು.
ಗೈಸ್, ಎಣ್ಣೆ ಕಮ್ಮಿ ಆಯ್ತು ಅಂತ ಮತ್ತೆ ಹಾಕ್ತಿದ್ದಾರೆ. ನೀವು ಫಸ್ಟೇ ಹಾಕೋಬಿಡಿ ಎಷ್ಟು ಬೇಕಷ್ಟು. ಇದು ಗೀ ರೈಸು ನೋಡಿ, ಬಾಸುಮತಿ ಅಕ್ಕಿ.
ಇಲ್ಲ, ಬೆಂದಿಲ್ಲ.
ಅನ್ನ ಬೇಕಾ ಪಾಪ?
ಈಗ ಮತ್ತೆ ಹೊರಗಡೆ
ಇವು ತಿನ್ ನೋಡು.
ನಂಗ್ ಬೇಡ, ಸಾಕು ಸಾಕು, ನಂಗೆ ಬೇಡ.
ಈ ಒಂದೊಂದು ತಿನ್ ನೋಡು. ಆ ರೆಸಿಪಿ ಅದು ಚೆನ್ನಾಗಿಲ್ಲ, ಇದು ನೋಡಿ ಇದು ಹಂಗೆ.
ಏನಾದ್ರು ಹೇಳಿ
ನಂಗೆ ನಿಜವಾಗ್ಲೂ ಊಟ
ನಮ್ ಬ್ಲಾಗಿಗೆ, ಏನಾದ್ರು ಹೇಳಿ ಆಂಟಿ.
ಅಮ್ಮ ಬೇಜಾರ ಮಾಡ್ಕೊಬೇಡ, ನಾವ್ ಹಿಂಗೆ ಸೋಸಲು ನಮ್ಗೆ.
ಮಾಡಕ್ಕಾಗಲ್ಲ. ಅಯ್ಯೋ, ಬೇಜಾರಲ್ಲ. ಅಲ್ಲ, ನಂಗೆ ನಿಜವಾಗ್ಲೂ ಊಟ ಮಾಡಕ್ಕಾಗಲ್ಲ ಅಣ್ಣ, ಸಾಕು.
ಇದು ತಿನ್ನು. ಇದು ತಿನ್ನು. ಇದು ಹೆಂಗಿದೆ? ಇದೇ ಕೊಡಲ್ಲ ಎಲ್ಲ. ಹೆಂಗೆ ತಿನ್ನು.
ಚೆನ್ನಾಗಿದೆ.
ಗೈಸ್, ಅಲ್ಲಿ ಬಿರಿಯಾನಿ ಆಗ್ತಿದೆ, ಇಲ್ಲಿ ಇವರು ತಿಂತಿದ್ದಾರೆ. ತಗೊಳ್ಳಿ, ನೀವು ತಿನ್ನಿ.
ರಸ್ಕು.
ನಾವು ಹಿಂಗೆ ಪಾಪ 11 ವರ್ಷ.
ಮಚ್ಚ, ತಿನ್ನ ಮಚ್ಚ. ಏಯ್, ತಿನ್ನೋ.
ನೀನ್ ತಿನ್ಬೇಡ, ಏಯ್, ನೀನ್ ತಿನ್ಬೇಡ.
ಇದೊಂದು ತಿನ್ನು, ಬೇಡ ಕಣೋ.
ಗೈಸ್ ಗೈಸ್, ಇದು ಡಯಟ್ ಅಂದ್ರೆ ಹಿಂಗ್ ತಿಂತಿರ್ಬೇಕು, ಸಿಕ್ಕಿದ್ದೆಲ್ಲ ತಿನ್ಬೇಕು, ಡಯಟ್ ಅಂತ ಹೇಳ್ಬೇಕು.
ಅತ್ತೆ ಮ್ಯಾಕ.
ಹೇಳಿ ಡಯಟ್ ಹೆಂಗ್ ಮಾಡೋದಂತ.
ಡಯಟು ನಿಮ್ಗೆ ಏನು ಬೇಕಾದ್ರೂ ತಿನ್ನಿ, ಸುಮ್ಮನೆ ಡಯಟ್ ಎಲ್ಲ ಮಾಡಬೇಡಿ. ಇವತ್ತು ಇರ್ತೀವಿ, ನಾಳೆ ಸಾಯ್ತೀವಿ, ಯಾರಿಗೆ ಗೊತ್ತು? ಬೆಳಿಗ್ಗೆ ಎದ್ರೆ ನಾನು ಎದುರ್ತೀನಿ ಇಲ್ವಾ ಅಂತ. ಸೊ ಎಂಜಾಯ್ the moment ಅಷ್ಟೇ. ತಿನ್ಬೇಕಾ?
ಹಿಂಗ್ ತಿನ್ಬೇಕು ಗೈಸ್.
ಬೆಳಿಗ್ಗೆ ಒಂದು ಎರಡು ರೌಂಡು.
ಗೈಸ್, ಇವಾಗ ಇಷ್ಟು ಫ್ರೈ ಆಗಿದೆ.
ಇದು ಗೊಜ್ಜು ಥರ ಆಗ್ಬೇಕಿತ್ತು, ಸ್ವಲ್ಪ ನೀರ್ ಥರ ಆಗ್ಬಿಡ್ತು.
ನೀರ್ ಹಾಕ್ತಾ ಸರಿಯಾಗುತ್ತ.
ಇಲ್ಲಮ್ಮ, ಮೊಸರು ಜಾಸ್ತಿ ಆಗೋಯ್ತು.
ಮೊಸರು ಕಮ್ಮಿ ಹಾಕ್ಬೇಕಂದ್ರೆ
ಗಣಿ ಆಗ್ಲಿಲ್ಲ.
ಗೈಸ್, ಮೊಸರು ಸ್ವಲ್ಪ ಜಾಸ್ತಿ ಆಯ್ತು, ಅದಕ್ಕೆ ಈ ಥರ ಆಗೈತೆ. ನೀವು ಕಮ್ಮಿ ಹಾಕೊಳ್ಳಿ.
ಸರಿಯಾಗುತ್ತೆ. ಕಡೆಕಿಡು ಅಲ್ಲಿ ಕಡೆಗೆ ಹಾಕ್ಬಿಡ.
Ghee rice,
ದಮ್ ಕಟ್ರಿ ಸರಿಯಾಗುತ್ತೆ ಪಾಪ. ಮೊಸರು ಜಾಸ್ತಿ ಆಗುತ್ತೆ.
chicken dum biryani guys, ಹೆಂಗಿದೆ
ಮೊಸರು ಜಾಸ್ತಿ ಆಗೋಯ್ತು.
ಹೇಳಿದ್ ನೀನು ಮಾತು ನಾನು ಎಲ್ಲಿ ಕೇಳ್ತು? ಈಗ ಹೋಗಿ ಮಾಡೋಣ. ಯಾಕೆ ಲೈಟಾಗಿ ಲೈಟು ಆಗೋಯ್ತು, ಕೆಂಪು ಲೈಟು. ಹಿಂಗೆ ಹಿಂಗೆ ಆಡಕ್ ಹಿಂಗೆ ಅಂದ್ ಹಿಂಗೆ ಅಂದ್ಬಿಡು.
ಗೈಸ್? ಇದು ಟೇಸ್ಟ್ ಮಾಡ್ತಿರೋದು. ಟೇಸ್ಟ್ ಮಾಡಿಬಿಟ್ಟು ಹೇಳ್ತಾರೆ ನೋಡಿ, ಈ ಥರ ಆಗಿದೆ.
ಎಲ್ಲರೂ ಟೇಸ್ಟ್ ಮಾಡೋದು ಹೆಂಗೆ ಹೇಳ್ತಾರೆ.
ಹಿಂಗೆ ರವಂಡ
ಸ್ವಲ್ಪ ಮೊಸರು ಜಾಸ್ತಿ ಆಗೋಯ್ತು.
ಹಿಂಗೆ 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 ಹಾಕ್ಬಿಟ್ಟು
ನಮ್ಮ ಡಾರ್ಲಿಂಗು ಜಾಸ್ತಿ ಹಾಕ್ಬಿಟ್ಟ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
1100 ರೂಪಾಯಿ.
ತಡೀದ್ ಬೇಡ, ಇದನ್ನ ಹಾಕೊಳ್ಳೋಣ.
ಅಂಗಡಿ. ಇಲ್ಲಿ.
ಗೈಸ್, ಇದು ಟೇಸ್ಟ್ ಮಾಡೋಕ್ಕೆ ಹಾಕಂತಿರೋದು.
ಹ್ಞೂ, ಎರಡು ರಾತ್ರಿ.
ನಂಗೊಂದು ಹಿಂಗೊಂದು.
ಎರಡು ರಾಟೆ
ಸುಡ್ತೈತೆ
ಮೇಲಿಕ್ಕು, ಮೇಲಿಕ್ಕು.
ರಾಟೆ ರಾಟೆ.
ಗೈಸ್. ನೋಡಿ, ಎಮ್ಮಿ ಎಮ್ಮಿ ಹಿಂಗೆ ಬಂದಿದೆ, ಸೂಪರಾಗಿ ಬಂದೈತೆ. ಹೊಗೆ ನೋಡಿ ಗೈಸ್. ಗೀ ರೈಸ್ ರೆಡಿ ಆಯಿತು. ಟೇಸ್ಟ್ ನೋಡೋಕೆ ತೆಗ್ದಿರೋದು ನೋಡಿ. ಟೇಸ್ಟ್ ಇವಾಗ ಹೇಳ್ತಾರೆ ನಮ್ಮಣ್ಣ.
ಆ
ಇದು ರುಚಿಗೆ ತಕ್ಕ ಬೆಂದಿತಾನೆ.
ರುಚಿಗೆ ತಕ್ಕ. ಸುಡ್ತೈತೆ ಗೈಸ್,
ನಮ್ಮ ಓನರ್
ಸೈಕಾಗುತ್ತೆ.
ಇವಾಗ ನೆಕ್ಸ್ಟ್ ಹೋಗೋಣ ಗೌರಿ ಹಬ್ಬ. ಎಲ್ಲಿಗೆ ಹೋಗೋಣ?
ಮಲೆ ಮಾದೇಶ್ವರಂಗೆ ಹೋಗೋಣ.
ಮಚ್ಚ ಬಾ ಮಚ್ಚ,
ಸುಡ್ತೈತೆ.
ಇಲ್ಲಿಗೆ ಬಾ ಮಚ್ಚ.
ಬೇಡ, ಸಿಗಂದೂರು ಅಂದ್ರೆ ಒಂದ್ ದಿವಸ ಹೋಗ್ಬೋದು.
ಅಂತ.
ಹೇಳಿ ಟೇಸ್ಟ್ ಹೆಂಗಿದೆ ಅಂತ.
ಎಮ್ಮಿ ಎಮ್ಮಿ.
ಯಾರಮ್ಮಿ?
ಗೈಸ್, ಅದು ಖಾಲಿ ಆಗೋವರೆಗೂ ಟೇಸ್ಟ್ ಹೇಳಂಗಿಲ್ಲ.
ಮಚ್ಚ, ಅದೊಂಚೂರು ಗೂರಾಡ್ ಮಚ್ಚ.
ಅದು ಖಾಲಿ ಆದ್ಮೇಲೆನೆ ಟೇಸ್ಟ್ ಹೇಳೋದು.
ತಗೋ ನೀನು.
ಹೇಳಿ.
ನಾನು ಹೇಳಿದ್ನಲ್ಲ, ನೀನ್ ತಗೋ. ನೀನ್ ಹೇಳ್ದೆ ಎಷ್ಟು ಸೆಲ್ಫಿ ವಿಡಿಯೋದಲ್ಲಿ.
ಚೆನ್ನಾಗೈತಾ? ಸೂಪರ್ ಆಗಿದೆ guys.
Taste ನೋಡ್ತಾ ಇದೀಯೋ, ಸ್ನ್ಯಾಕ್ಸ್ ತಿಂತಾ ಇದೀಯೋ?
ಗೈಸ್, ಇದು ಟೇಸ್ಟ್ ನೋಡುವ ವಿಧಾನ.
ಇನ್ನೂ ಜಸ್ಟ್ ಟೇಸ್ಟ್. ನಾವು ಹಿಂಗೆ ಅಮ್ಮ. ಅಬ್ಬಾ. ಸಾಕು. ಜಾಸ್ತಿ ಬೆಂದ್ಬಿಟ್ರೆ ಚೆನ್ನಾಗಿರಲ್ಲ.
ತಿನ್ನೋರು ಯಾರು?
ಅಮ್ಮ, ಗ್ಯಾಸ್ ಆಫ್ ಹೋಯ್ತಮ್ಮ ಇದು.
ಏನ?
ಗ್ಯಾಸ್ ಆಫ್ ಆಗೋಯ್ತಿದ್ದು.
ಸರಿಯಾಗುತ್ತೆ ಕಣಮ್ಮ.
ಅಲ್ಲ, ಗೀ ರೈಸ್.
ತೆಗಿ, ಇನ್ನೂ ಸ್ವಲ್ಪ ಇರಲಿ.
ತೆಗೀರಿ ಅಂತೀನಿ.
ಅದು ಫುಲ್ ತೆಗೆದ್ಬಿಡು.
ಗೈಸ್, ಗೀ ರೈಸ್ ಆಗಿದೆ. ಇಲ್ಲಿ ಬಿರಿಯಾನಿಗೆ ಹಾಕುವ ಫ್ರೈ ರೆಡಿ ಆಗ್ತಾ ಇದೆ.
ಸರಿ ಆಗುತ್ತೆ. ಅದನ್ನ ಬೇರೆ ಗೊಜ್ಜು ಮಾಡಿಕಿದ್ದು.
ಅದೇನದು?
ಏನು ಅಲ್ಲ.
ಗೈಸ್, ಇದು ಸ್ವಲ್ಪ ತಿಳಿಬೇಕು. ಅದಕ್ಕೆ ಏನಂತಾರಣ್ಣ?
ಶೇರ್ವ.
ಸರಿ.
ಶೇರ್ವಾ. ಶೇರ್ವಾ ರೆಡಿ.
ಇದು.
ನಾನು ಹಾಕ್ತೀನಿ.
ಇನ್ನೊಂದು ಅದೇ ಥರದ್ದು ಬೇಕಿತ್ತಮ್ಮ ಎಲ್ಲಿ?
ಆಂಟಿ, ಬೇಡ, ಹಂಗೆ ಸುರಿದ್ಬಿಡಿ ಆಂಟಿ. ಕೊಡಿ.
ಇಲ್ಲ ಇಲ್ಲ ಇಲ್ಲ.
ಆರಾರ್ದು ತಂದು ಕಟ್ತಂತೆ.
ಮದ್ ಮಧ್ಯಕ್ಕೆ ಹಾಕೋದು. ಅನ್ನ ಆದ್ಮೇಲೆ ಅದ್ರ ಮೇಲೆ ಸ್ವಲ್ಪ ಹಾಕೋದು. ಗೈಸ್, ಬಿರಿಯಾನಿ ದಮ್ ಕಟ್ತಾ ಇರೋದು ನೋಡಿ. ಸ್ವಲ್ಪ ರೈಸ್ ಹಾಕಿ, ಒಂದು ಸ್ಟೆಪ್ ರೈಸ್ ಹಾಕಿ, ಆಮೇಲೆ ಸ್ವಲ್ಪ ಚಿಕನ್ ಫ್ರೈ ಥರ ಇದೆಯಲ್ಲ, ಅದು ಹಾಕಿ.
ಬಿಡ.
ಆಮೇಲೆ ಮತ್ತೆ ರೈಸ್ ಹಾಕಿ, ಸೆಕೆಂಡ್ ರೌಂಡ್ ರೈಸ್.
ನಿನ್ನ ಕಲರ್ ಹಾಕ್ಬೇಕಾಯ್ತು ಇನ್ನೊಂದ್ ಸ್ವಲ್ಪ.
ಇದು ಸೆಕೆಂಡ್ ರೌಂಡ್ ಹಾಕಿ.
ತಡಿ, ಸಾಕು ಸಾಕು ತಡಿ.
ತಡಿ ಪಾಪ, ನಾನು ಹಾಕ್ತೀನಿ.
ನೋಡಿಲ್ಲ ಅದು. ಒಂದ್ಸತಿ ಹೋಗ್ಬೇಕು.
ಆಮೇಲೆ ಮತ್ತಷ್ಟು ಫ್ರೈ ಹಾಕಿ ಚಿಕನ್.
ಪಾಪ ఇది తెల్ల తెల్లగా అదే కుక్క ఇది సతి సేపోతుంది.
ನೀವೇನು ಕೆಲಸ? ಕೊರಿಯರ್ ಆಫೀಸಲ್ಲಿ.
ಸಾಕು, ರೈಸ್ ಹಾಕು.
ನೀವು ಒಬ್ಬರೇ ಮಗನ?
ಮತ್ತೆ
ಹೆಣ್ಮಕ್ಳಿಲ್ಲ?
ರೈಸ್ ಹಾಕಿ.
ಅಡುಗೆ ಮನೆ.
ಸೊಂತ ಮನೆ.
ಯಾವ ಏರಿಯಾ ಬೆಂಗಳೂರಲ್ಲಿ? ನೆಲಮಂಗ್ಲ ಹತ್ರನೇ.
ಇದು ಥರ್ಡ್ ರೌಂಡ್.
ಸಾಕು, ಸರಿ.
ಈಗ ಮತ್ತೆ ಚಿಕನ್ ಹಾಕಿ. ಇದು ದಮ್ ಕಟ್ತಿರೋದು, ನೀವು ನೋಡ್ಕೊಂಡು ಇದೇ ಥರ ಮಾಡಿ ಹೇಳಿ.
ಪಕ್ಕ ಯಾರು ಮಾಡ್ಕಮ್ಮ ಇನ್ನು. ಈ ಸಲ ಸ್ವಲ್ಪ ಮೊಸರು ಜಾಸ್ತಿ ಆಗೋಯ್ತು, ಅದರಿಂದ ಈ ತರ ಆಗಿದೆ ಅಷ್ಟೇ.
ಗೈಸ್, ನಮಗೆ ಬಂದಂಗೆ ಮಾಡಿದೀವಿ, ಬೇಜಾರು ಮಾಡ್ಕೋಬೇಡಿ. ನಮ್ಮನ್ನ ನೋಡ್ಕೊಂಡು ಯಾರು ಬಿರಿಯಾನಿ ಮಾಡಬೇಡಿ, ನೋಡ್ಬಿಟ್ಟು ಸುಮ್ಮನಾಗಿ ಅಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಕಮೆಂಟ್ ಮಾಡಿ, ಆರೋಗ್ಯಕ್ಕೆ ಹಾನಿಕರ.
ನಮ್ ದಮ್ ಬಿರಿಯಾನಿ ಹೆಂಗಿದೆ ಅಂತ ಕಾಮೆಂಟ್ ಮಾಡಿ. Last guys, last round
ಕೈ ಸುಡುತ್ತೆ ಆಂಟಿ, ಸೌಟ್ ತಗೊಳ್ಳಿ.
guys, finally dum
ಯಾಕು ಯಾಕು.
guys. ಈ ಥರ ಮಾಡಿ ಆಮೇಲೆ ಮತ್ತೆ ಗ್ಯಾಸ್ ಮೇಲೆ ಇಡಿ.
ಆ ಪ್ಲೇಟ್ ಹಾಕ್ಬಿಟ್ಟು, ಪ್ಲೇಟ್ ಹಾಕ್ಬಿಟ್ಟು ಇದು ತಟ್ಟೆ ನೋಡು ನೋಡು ಆಗುತ್ತೆ.
ಅದು ಸಣ್ಣ ಆಗುತ್ತೆ.
ಹಾಂ, ಇಡು ಸಪ್ಲೆ.
ಗೈಸ್, ಈ ಥರ ಕ್ಲೋಸ್ ಮಾಡಿ
ಅದೊಂದು ಸ್ವಲ್ಪ ಹಾಕಮ್ಮ ಆಮೇಲೆ.
ಬೇಡ, ಅದನ್ನಿಕ್ಕು.
ಆದಮೇಲೆ ದಮ್ ಕಟ್ಟಬೇಕು ಗೈಸ್.
ಕಲರ್ ಕಲರ್ ಬರುತ್ತಮ್ಮ, ಲೈಟ್ ಹಾಕಣ.
ಹಾಕಿ ಹೋಗು.
ಲಾಸ್ಟಿಗೆ ಹಾಕಿದ್ರೆ ಆಯ್ತು, ಸ್ವಲ್ಪ ದಮ್ ಕಟ್ಟಿದ್ಮೇಲೆ.
ಇಲ್ಲ, ಸೈಡ್ ಬಿಟ್ಕೊಂಡ್ರೆ ಆಗುತ್ತೆ, ಅದೇನಾಗಲ್ಲ ತಟ್ಟೆಗಳಿಗೆ.
ಗೈಸ್, ಈ ಥರ ಕ್ಲೋಸ್ ಮಾಡಿ ಲಿಡ್ಡು.
ಇನ್ನೊಂಚೂರು ಆಗ್ಲಿ ತಡಿ, ಅವಾಗ ಕಲರ್ ಟೇಸ್ಟ್ ಮಾಡು.
ಟೇಸ್ಟ್ ಮಾಡಿ.
ಅಲ್ಲ, ನೀನ್ ಟೇಸ್ಟ್ ಮಾಡಪ್ಪ ಅಂತ ತೆಗ್ದಿಟ್ಟಿದ್ದೀನಲ್ಲ.
ನಾನು ಮಾಡಿದ್ನಲ್ಲ. ಬಿರಿಯಾನಿಗೆ ದಮ್ ಕಟ್ಟಿದ ಶಾಂತಮ್ಮ ನೋಡಿ. ಲಾಸ್ಟ್ ಫೈನಲಿ ಈ ಥರ ಇದು ಹಾಕಿ ಶೇರ್ವಾನಿ.
ಸಾಕು, ಇದಿರ್ಲಿ ನಮ್ಗೆ, ನಾಯಿ ಮರಿಗೆ ಆಗುತ್ತೆ ಅದು.
ಎಮ್ಮಿ ಎಮ್ಮಿ ಗಾಯ್ಸ್. ಇವಾಗ ಲಿಡ್ ಕ್ಲೋಸ್ ಮಾಡಿ. ಇದ್ರ ಮೇಕೆ ಏನಾದರೂ ಜಾಸ್ತಿ ಭಾರ ಆಗಿರೋವಂಥದ್ದು ಏನಾದರೂ ವಸ್ತು ಇಡಿ. ನಾವು ಇಲ್ಲಿ ನೀರು ಇಡ್ತಿದ್ದೀವಿ ಗಾಯ್ಸ್, ಅದು ದಮ್ ಕಟ್ಟಬೇಕಲ್ಲ, ಹಂಗಾಗಿ.
ಒಂದ್ 5 ನಿಮಿಷ
ದಮ್ ಬಿರಿಯಾನಿ ರೆಡಿ ಆಗುತ್ತೆ.
ರೆಡಿ.
ಆಯ್
ಯಾಕಂತ ಯಾರು?
ಯಾಕಂತ ನೋಡಮ್ಮ,
ಮಾಡು ಇಲ್ಲಿ, ಆಯ್.
ಹಾಯ್
ಬಿಡು ಬಿಡು.
ಭೂಮಿಕಾ.
ಸ್ಮೈಲಿ ಅದ್ರ ಹೆಸರು.
ಹೇಳಿ ಟೇಸ್ಟು.
ಸೈಕ್ ಸೈಕ್. ಅದಕ್ಕೋಸ್ಕರನೇ ಅಭಿಷೇಕ್ ರೆಸ್ಟೋರೆಂಟ್ ಓಪನ್ ಮಾಡಿರೋದು.
ಕಟ್ಟಿದ್ದೀವಿ. ಇದು ಸೈಡ್ಸಿಗೆ ಸೌತೆಕಾಯಿ, ಈರುಳ್ಳಿ.
ಡಾಲಿಯ.
ಈರುಳ್ಳಿ ನೋಡಿ, ಇದಿಷ್ಟು ಬಿರಿಯಾನಿ ಸೈಡ್ಸಿಗೆ. ನೋಡಿ, ಈ ಥರ ಡಿಸೈನಲ್ಲೂ ಕಟ್ ಮಾಡಿ. ಗೈಸ್, ಸೌತೆಕಾಯಿ.
ಅಭಿ.
ಬಿರಿಯಾನಿ ತಿನ್ನುವ ಸಮಯ. ಇಲ್ಲಿ ನೋಡಿ, ಬಿರಿಯಾನಿ ರೆಡಿ.
ಅಮ್ಮ, ತಿನ್ನಂಗಿದ್ರೆ ಹಾಕಿಸ್ಕೊ, ಇಲ್ಲ ಸುಮ್ನೆ ಹಾಕಿಸ್ಕೊ ಬಿಡ. ಇಲ್ಲಪ್ಪ, ನನಗೆ
ನೋಡಿ ಬಿರಿಯಾನಿ,
ನಿನ್ಗೊಂದು ಪೀಸು ಬಿದ್ದಿಲ್ಲ.
ನಂಗೆ ನಿಜವಾಗ್ಲೂ ಆಂಟಿ ಬೇಡ.
ಒಂದ್ ಪೀಸು ಬಿದ್ದಿಲ್ಲ.
ದೇವ್ರಣ್ಣಗೂ ಬೇಡ ಆಂಟಿ ನನಗೆ. ಫಸ್ಟ್ ಅವರಿಗೆ.
ಅಭಿ.
ಫಸ್ಟ್ ಅವ್ರಿಗೆ ಹಾಕ್ತಾರೆ.
ದಮ್ ಕಟ್ಟಿರುವ ಬಿರಿಯಾನಿ ನೋಡಿ ಹೆಂಗಿದೆ. ಎಮ್ಮಿ ಎಮ್ಮಿ.
ಭೂಮಿಕಾ, ನಿಂಗೆ ಬೇಕಾ?
ಹ್ಮ್.
ತಗೋ.
ಒಂದ್ ಪೀಸು ಬಿದ್ದಿಲ್ಲ.
ಅಮ್ಮ, ಬೇಕು ಬೇಕು.
ಅಭಿ. ಆಂಟಿ, ಒಂದ್ ಪೀಸು ಬಿದ್ದಿಲ್ಲ.
ಇಲ್ಲಿ ದಮ್ ಕಟ್ಟಿರುವ ಬಿರಿಯಾನಿ.
ಅಯ್ಯೋ, ಇವಳ್ದೊಂದು ಬಿದ್ದಿತ್ತು ಆಂಟಿ, ನಂಗೆ ಜಾಸ್ತಿ ಹಾಕ್ಬೇಡ.
ಬೀಳ್ದಿದ್ರೆ ನಾನು
ಬೇಡ ನನ್ಗೆ.
ಅಭಿ, ಅಣ್ಣ ಎಲ್ಲಿಗೋದ?
ಅಮ್ಮ, ಈರುಳ್ಳಿ ಕೊಡು. ಹೆಂಗೈತಮ್ಮ ಬಿರಿಯಾನಿ?
ಚೆನ್ನಾಗೈತೆ.
ಹೇಳು ಬಾಯ್ ಬಿಟ್ಟು ಟೇಸ್ಟು.
ಇರಿ ಆಂಟಿ, ಇಲ್ಲೇ ಇದ್ದೀನಿ.
ಅಮ್ಮ, ಗಣಿಗೂ ಹಾಕು, ಗಣಿಗೂ ತಿಂತಾನೆ.
ನೋಡಿ.
ಅಮ್ಮ, ಅಭಿಯಣ್ಣ ಮಾಡಿರೋ ಬಿರಿಯಾನಿ ಹೆಂಗೈತೆ ಹೇಳು.
ಸೂಪರ್ ಐತೆ. ಚೆನ್ನಾಗಿದೆಯಾ? ನಮ್ಮ ತಮ್ಮ ಮಾಡಿರೋದು ಸೂಪರ್ ಆಗಿದೆ.
ನೀನು ಹಂಗೆ ಹೇಳ್ಬಿಡು ಜೋರಾಗಿ.
ಬೇಡ ನನ್ಗೆ, ನಾನು ಬೇಡ ಅಂತ ಹೇಳ್ದೆ ತಾನೆ.
ಅಯ್ಯಮ್ಮ, ಬೆಕ್ಕು ಬೆಕ್ಕು.
ಏನು ಮಾಡಲ್ಲ ಕುಡಿಯ. ಏನಾಯ್ತು? ಏ, ಚೆನ್ನಾಗೈತೆ.
ಅಮ್ಮ, ಮೊಸರು ಹಾಕು ಎಲ್ಲ.
ಗೈಸ್, ಬಿರಿಯಾನಿ ಖಾಲಿ.
ಅಭಿ, ನಿಂಗೆ ಹಾಕ್ಲಾ ತಂಗಿ? ಬೆಳಗ್ಗೆ.
ಯಾಕೆ ಬೆಳಗ್ಗೆ ನಾನು ಕಳ್ಸ್ತೀನಿ ಸುಮ್ಮನೆ.
ಫೈನಲಿ ಬಿರಿಯಾನಿ ತಿಂದು ಖಾಲಿ ಮಾಡಿದ್ವಿ.
ತುಂಬಾ ಚೆನ್ನಾಗಿತ್ತು ಬಿರಿಯಾನಿ.
ಏ,
ಅಯ್ಯ ಬಿಡೆ.
ಇದೆಲ್ಲ ಮಾಡ್ಬೇಡ.
ಬಿಡು, ನಾವ್ ಹಾಕದ್ ನಾಳೆ ನಾಡ್ದು.
ಅದೆಲ್ಲ ಮಾಡ್ಬಾರ್ದು.
ಹೆಂಗಿತ್ತು ಬಿರಿಯಾನಿ?
ಸೂಪರ್.
ನಾನ್ ಮಾಡಿದ್ದಲ್ವಾ, ಸೈಕಾಗಿರುತ್ತೆ.
ಗೈಸ್, ಬಿರಿಯಾನಿ ತುಂಬಾ ಚೆನ್ನಾಗಿತ್ತು. ನಮ್ ಬ್ಲಾಗ್ ನೋಡಿ ನೀವು ಬಿರಿಯಾನಿ ಮಾಡೋದ್ ಕಲೀರಿ ಗೈಸ್, ಅಷ್ಟೇ.
ನಮ್ಮ ಅಮ್ಮನೇ ಬಿರಿಯಾನಿ ಅಂದ್ರೆ ತಿಂತಿರ್ಲಿಲ್ಲ, ಇವತ್ತು ತಿಂದಿತ್ತೆ.
ಗೈಸ್, ಫೈನಲಿ ದಮ್ ಬಿರಿಯಾನಿ ತಿಂದಾಯ್ತು, ಸೂಪರ್ ಆಗಿತ್ತು. ನೀವು ನಮ್ ಬ್ಲಾಗ್ ನೋಡ್ಬಿಟ್ಟು ಮಾಡಿ, ಚೆನ್ನಾಗಿರುತ್ತೆ. ಹೆಂಗಿತ್ತು?
ಸೂಪರ್ ಆಯ್ತು.